ವಿಶ್ವದ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ ಎನಿಸಿಕೊಂಡಿರುವಂತಹ bjp ಗೆ ತನ್ನ ಕಾರ್ಯಕರ್ತರು ದೇವ ದುರ್ಲಭರು. ದೇವ ದುರ್ಲಭರು ಅಂದ್ರೆ ದೇವಾನು ದೇವತೆಗಳು ಕೂಡ ಸಾಕ್ಷಾತ್ಕಾರ ಮಾಡಿಕೊಳ್ಳಲಾಗದಂಥವರು, ಅಂದ್ರೆ ಪರಮ ಬ್ರಹ್ಮ ಸ್ವರೂಪಿಯಾದಂಥವರು ಅಂತ ಹೇಳ್ತಾರೆ bjp ಯವರು ತನ್ನ ಕಾರ್ಯಕರ್ತರನ್ನ. ಇನ್ನು congress ಪಕ್ಷ 2022ರಲ್ಲಿ ರಾಜಸ್ಥಾನದಲ್ಲಿ ನಡೆದಂತಹ ಸಮಾವೇಶವೊಂದರಲ್ಲಿ ಘೋಷಣೆ ಮಾಡಿತ್ತು, ನಾವು ನಮ್ಮ ತಳಮಟ್ಟದ ಕಾರ್ಯಕರ್ತರಿಗೆ ಆದ್ಯತೆ ಕೊಡ್ತಾ ಇದ್ದೀವಿ, ಎಸ್ಪೆಷಲಿ 50% ಟಿಕೆಟ್ ಕೊಡುವ ವಿಚಾರಕ್ಕೆ ಬಂದ್ರೆ 50% ಯುವಕರಿಗೆ ಆದ್ಯತೆ ಕೊಡ್ತೀವಿ ಎನ್ನುವಂತಹ ನಿರ್ಧಾರಕ್ಕೆ ಕೂಡ ಬಂದಿದ್ರು. ಹಾಗೆ congress ಮತ್ತೊಂದು ನಿರ್ಧಾರ ತೆಗೆದುಕೊಳ್ಳುತ್ತೆ ಆ ವೇಳೆ, ಒಂದು ಕುಟುಂಬದಿಂದ ಒಬ್ಬರಿಗೆ ಮಾತ್ರ ಟಿಕೆಟ್ ಎನ್ನುವಂಥದ್ದು. ಇನ್ನು jds ವಿಚಾರಕ್ಕೆ ಬಂದ್ರೆ ಪಕ್ಷವನ್ನ ಕಾರ್ಯಕರ್ತರೇ ಕಟ್ಟಿ ಬೆಳೆಸಿರುವಂಥದ್ದು, ಮಣ್ಣಿನ ಮಕ್ಕಳ ಪಕ್ಷ. ಆದ್ರೆ ಈ ಬಾರಿಯ ಲೋಕಸಭೆ ಚುನಾವಣೆ ಟಿಕೆಟ್ ಘೋಷಣೆ ಮಾಡುವಂತಹ ಸಂದರ್ಭದಲ್ಲಿ ಕಾರ್ಯಕರ್ತರನ್ನೇ ಕಡೆಗಣಿಸಿದೆ ಈ ಮೂರು ರಾಜಕೀಯ ಪಕ್ಷಗಳು. ಟಿಕೆಟ್ ಹಂಚಿಕೆ ವಿಚಾರದಲ್ಲಿ bjp ದೇವ ದುರ್ಲಭರು ಅಂತ ಏನು ತನ್ನ ಕಾರ್ಯಕರ್ತರನ್ನ ಕರೆದಿತ್ತೋ ಆ ಕಾರ್ಯಕರ್ತರನ್ನ ಇದೀಗ ದುರ್ಬಲರನ್ನಾಗಿ ಮಾಡಿದೆ. ಇನ್ನು congress ವಿಚಾರಕ್ಕೆ ಬಂದ್ರೆ ಹೊಸ ಮುಖಗಳಿಗೆ congress ಟಿಕೆಟ್ ಕೊಟ್ಟಿದೆ karnataka ದಲ್ಲಿ, ಆದ್ರೂ ಕೂಡ ಅವರೆಲ್ಲರೂ ರಾಜಕೀಯ ಕುಟುಂಬದ ಕುಡಿಗಳಾಗಿದ್ದಾರೆ. ಇನ್ನು jds ಪಕ್ಷ ಪ್ರತಿ ಬಾರಿ ಚುನಾವಣೆಗಳು ಎದುರಾಗುವಂತಹ ಸಂದರ್ಭದಲ್ಲೂ ಕೂಡ ದೇವೇಗೌಡರು ಹಾಗೆ ಕುಮಾರಸ್ವಾಮಿಯವರು ಹೇಳುವಂತದ್ದು ಒಂದೇ ಮಾತು, jds ಪಕ್ಷದ ಉಳಿವಿಗಾಗಿ ತನ್ನ ಕುಟುಂಬವನ್ನೇ ಪಣಕ್ಕಿಟ್ಟಿದ್ದೇವೆ ಎನ್ನುವಂತಹ ಮಾತನ್ನ ಆಡ್ತಾರೆ. ಸೊ ಹೀಗಾಗಿ ಈ ಬಾರಿ ಕೂಡ ಕುಟುಂಬಸ್ಥರೇ jds ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮೂರು ಕ್ಷೇತ್ರದಲ್ಲಿ. congress ಈ ಬಾರಿ karnataka ದಲ್ಲಿ ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡೋದಕ್ಕೆ ಹೊಸ ಮುಖಗಳಿಗೆ ಅವಕಾಶ ಕೊಟ್ಟಿದೆ. ಆದ್ರೂ ಅವರೆಲ್ಲರೂ ಅರ್ಧಕ್ಕರ್ಧದಷ್ಟು ಮಂದಿ ಏನಿದ್ದಾರೆ ಅಭ್ಯರ್ಥಿಗಳು, ಅವರೆಲ್ಲ ರಾಜಕೀಯ ಕುಟುಂಬದ ಹಿನ್ನೆಲೆ ಉಳ್ಳಂತವ್ರು. ಹಾಗಾದ್ರೆ ಆ ಲಿಸ್ಟ್ ಅನ್ನ ನೋಡೋಣ. ಬೆಳಗಾವಿ lok sabha ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ congress ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್, ಇವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಗ. ಇನ್ನು ಚಿಕ್ಕೋಡಿ lok sabha ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ ಪ್ರಿಯಾಂಕಾ ಜಾರಕಿಹೊಳಿ, ಇವರು ಸಚಿವ ಸತೀಶ್ ಜಾರಕಿಹೊಳಿ ಅವರ ಮಗಳು. ಇನ್ನು ಬಾಗಲಕೋಟೆ lok sabha ಕ್ಷೇತ್ರದ ಅಭ್ಯರ್ಥಿ congress ಅಭ್ಯರ್ಥಿ ಸಂಯುಕ್ತಾ ಪಾಟೀಲ್ ಅವರು ಸಚಿವ ಶಿವಾನಂದ್ ಪಾಟೀಲ್ ಅವರ ಪುತ್ರಿ. ದಾವಣಗೆರೆ lok sabha ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಚಿವ SS Mallikarjun ಅವರ ಪತ್ನಿ. ಬೆಂಗಳೂರು ದಕ್ಷಿಣ lok sabha ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರುವಂತಹ congress ಅಭ್ಯರ್ಥಿ ಸೌಮ್ಯ ರೆಡ್ಡಿ ಅವರು ಸಚಿವ ರಾಮಲಿಂಗಾರೆಡ್ಡಿ ಅವರ ಪುತ್ರಿ. ಹಾಗೆ ಬೀದರ್ lok sabha ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇರುವಂತಹ ಸಾಗರ್ ಖಂಡ್ರೆ ಅವರು ಸಚಿವ ಈಶ್ವರ್ ಖಂಡ್ರೆ ಅವರ ಪುತ್ರ. ಇನ್ನು ಕಲಬುರಗಿ lok sabha ಕ್ಷೇತ್ರದ congress ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಇವರು congress ಅಧ್ಯಕ್ಷ mallikarjun kharge ಅವರ ಅಳಿಯ. ಬೆಂಗಳೂರು ಕೇಂದ್ರ lok sabha ಕ್ಷೇತ್ರದ congress ಅಭ್ಯರ್ಥಿ ಮನ್ಸೂರ್ ಖಾನ್ ಇವರು ರಾಜ್ಯಸಭೆಯ ಮಾಜಿ ಸಂಸದ ಕೆ ರೆಹಮಾನ್ ಖಾನ್ ಅವರ ಪುತ್ರ. ಶಿವಮೊಗ್ಗ lok sabha ಕ್ಷೇತ್ರದ congress ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಇವರು ದಿವಂಗತ ಬಂಗಾರಪ್ಪನವರ ಪುತ್ರಿ. ಚಾಮರಾಜನಗರ lok sabha ಕ್ಷೇತ್ರದ congress ಅಭ್ಯರ್ಥಿ ಸುನೀಲ್ ಬೋಸ್ ಅವರು ಸಚಿವ ಡಾಕ್ಟರ್ HC ಮಹದೇವಪ್ಪನವರ ಪುತ್ರ.
karnataka ದ ಒಟ್ಟು 28 lok sabha ಕ್ಷೇತ್ರಗಳಲ್ಲಿ ಈವರೆಗೂ congress ಅನೌನ್ಸ್ ಮಾಡಿರುವಂಥದ್ದು 25 ಅಭ್ಯರ್ಥಿಗಳ ಪಟ್ಟಿಯನ್ನ. ಈ ಪಟ್ಟಿಯಲ್ಲಿ ಅಗೈನ್ ಅರ್ಧಕ್ಕರ್ಧದಷ್ಟು ಜನ ಏನಿದ್ದಾರೆ ಅಭ್ಯರ್ಥಿಗಳು, ಇವರೆಲ್ಲರೂ ಹೊಸ ಮುಖಗಳು. ಆದ್ರೂ ಕೂಡ ಇವರೆಲ್ಲರೂ ಬಂದಿರೋದು ಪವರ್ಫುಲ್ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಂದ.
ಇದು congress ನ ಕತೆ ಮಾತ್ರ ಅಲ್ಲ, bjpಯಲ್ಲೂ ಕೂಡ ದೇವ ದುರ್ಲಭ ಕಾರ್ಯಕರ್ತರ ಪಕ್ಷದಲ್ಲೂ ಕೂಡ ಅದೇ ಕತೆ. BY Raghavendra Shivamogga Lok Sabha ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ತಿದ್ದಾರೆ, ಯಡಿಯೂರಪ್ಪನವರ ಮಗ. ಗಾಯತ್ರಿ ಸಿದ್ದೇಶ್ವರ ದಾವಣಗೆರೆ lok sabha ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ತಿದ್ದಾರೆ, ಹಾಲಿ ಸಂಸದರು GM Siddeshwara ಅವರ ಪತ್ನಿ. ಈ ಕ್ಷೇತ್ರದಲ್ಲಿ ಹೊಸ ಕ್ಯಾಂಡಿಡೇಟ್ ಅನ್ನು ಇಳಿಸಬೇಕು ಅಂತೇಳಿ bjp ಕಾರ್ಯಕರ್ತರೇ ಹಕ್ಕೊತ್ತಾಯ ಮಾಡಿದ್ರು. ಹೊಸ ಕ್ಯಾಂಡಿಡೇಟ್ ಅನ್ನ ತಂದ್ರು, ಬಟ್ ಅದು GM Siddeshwara ಅವರ ಪತ್ನಿ. ಇನ್ನು ಡಾಕ್ಟರ್ CN Manjunath, Bengaluru ಗ್ರಾಮಾಂತರ lok sabha ಕ್ಷೇತ್ರ. CN Manjunath ಅವರು ಹೇಳ್ಬೋದು, ನಾನು ಮೊದಲ ಬಾರಿಗೆ ರಾಜಕೀಯಕ್ಕೆ ಬರ್ತಾ ಇದ್ದೀನಿ ಅಂತೇಳಿ. ಬಟ್ ಎಗೇನ್ ದೇವೇಗೌಡರ ಕುಟುಂಬದ ರಾಜಕೀಯ ಹಿನ್ನೆಲೆ ಇಲ್ಲದೆ ಹೋಗಿದ್ದಿದ್ರೆ ಡಾಕ್ಟರ್ CN Manjunath ಅವರು ಎಷ್ಟೇ ದೊಡ್ಡ ಸಾಮಾಜಿಕ ಸೇವೆಯನ್ನು ಮಾಡಿದಿದ್ರು ಕೂಡ ಟಿಕೆಟ್ ಅನ್ನೇನು ಕೊಡ್ತಾ ಇರಲಿಲ್ಲ. It's only because of ದೇವೇಗೌಡರ ರಾಜಕೀಯ ಪ್ರಭಾವದ ಕಾರಣದಿಂದ ಡಾಕ್ಟರ್ CN Manjunath ಅವರಿಗೆ ಅಲ್ಲಿ ಟಿಕೆಟ್ ಸಿಕ್ಕಿರುವಂಥದ್ದು ಬೆಂಗಳೂರು ಗ್ರಾಮಾಂತರ lok sabha ಕ್ಷೇತ್ರದಲ್ಲಿ. Purely family politics. Tejasvi Surya ಎಲ್ಲರಿಗೂ ಗೊತ್ತಿರುವ ಹಾಗೆ ಶಾಸಕ ರವಿ ಸುಬ್ರಹ್ಮಣ್ಯ ಅವರ ಸಂಬಂಧಿ, ಬೆಂಗಳೂರು ದಕ್ಷಿಣ lok sabha ಕ್ಷೇತ್ರದಿಂದ ಎರಡನೆಯ ಬಾರಿಗೆ ಟಿಕೆಟ್ ಅನ್ನು ಕೊಡ್ತಾ ಇದ್ದಾರೆ. ಇನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ಪಾಟೀಲ್ ಆ ಚಿಕ್ಕೋಡಿ lok sabha ಕ್ಷೇತ್ರದಿಂದ ಟಿಕೆಟ್ ಸಿಕ್ಕಿದೆ, ಅವರು ಶಶಿಕಲಾ ಜೊಲ್ಲೆ ಅವರ ಪತಿ. ಸೊ ಇದು bjpಯ ಕತೆ. ಇನ್ನು JDS contest ಮಾಡ್ತಿರುವಂಥದ್ದೇ 2-3 lok sabha ಕ್ಷೇತ್ರಗಳು, ಕೋಲಾರ, ಹಾಸನ ಮತ್ತು ಮಂಡ್ಯ. ಅದರಲ್ಲಿ 2 ಫ್ಯಾಮಿಲಿಗೆ ಹೋಗಿದೆ. ಒಂದು ಹಾಸನ, ಪ್ರಜ್ವಲ್ ರೇವಣ್ಣ ದೇವೇಗೌಡರ ಮೊಮ್ಮಗ, ಮತ್ತೊಂದು ಮಂಡ್ಯ, ಸ್ವತಃ ಕುಮಾರಸ್ವಾಮಿಯವರೇ ಪಕ್ಷದ ಒಳಿತಿಗಾಗಿ, ಲತಾ ಆರಂಭದಲ್ಲೇ ಹೇಳೋರು, ಅಳಿವು ಉಳಿವಿಗಾಗಿ ಅಂತೇಳಿ ಹೇಳಿ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿದಿದ್ದಾರೆ.
ಅಳಿವು ಉಳಿವಿಗಾಗಿ.
BJP JDS ಮತ ಸಮೀಕರಣ ಆಗೋದಾದ್ರೆ ಯಾಕೆ ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಮಾಡಬೇಕು? ಯಾರೋ ಸಾಮಾನ್ಯ ಕಾರ್ಯಕರ್ತ ಕಂಟೆಸ್ಟ್ ಮಾಡ್ಬೋದಿತ್ತು ಅವರೇ ಹೇಳಿದ ಪ್ರಕಾರ. ಇದು ಕುಟುಂಬ ರಾಜಕೀಯದ ಕತೆಗಳು. ಇದು ಯಾಕೆ ಇದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಯಾವುದೋ ಒಂದು ಕ್ಷೇತ್ರದಲ್ಲಿ ಒಬ್ಬ ಶಾಸಕ ಗೆದ್ದಾದ ತಕ್ಷಣ ಅವನು ತನ್ನ ಪವರ್ಫುಲ್ ಬ್ಯಾಸ್ಟ್ ಏನು ತನ್ನ ವ್ಯಾಪ್ತಿಯನ್ನ, ವಲಯವನ್ನ ಸೃಷ್ಟಿ ಮಾಡ್ಕೊಳ್ತಾನೆ. ಅದಾದ ಬಳಿಕ ನಿಧಾನಕ್ಕೆ ಅವನ ಮಗನ ಪೋಸ್ಟರು ಬರುತ್ತೆ ದೊಡ್ಡ ಕಟೌಟಲ್ಲಿ, ಅಪ್ಪ, ಅಪ್ಪನ ಜೊತೆಗೆ ಮಗ, ಮಗ ನಿಧಾನಕ್ಕೆ ಮರ್ಜಾಗ್ತಾನೆ. ಈ ಕಾರ್ಯಕರ್ತರದ್ದು ಪಾಪ ಕೆಲಸ ಏನು ಅಂತ ಹೇಳಿದ್ರೆ, ಫಸ್ಟು ಈ ಆಲ್ರೆಡಿ MLA MP ministry ಆಗಿರ್ತಾರೆ, ಅವ್ರ ಮನೆ ಕೆಲಸ ಮಾಡಬೇಕು ಅವರಿಗೋಸ್ಕರ, ಅವ್ರನ್ನ ವಿನ್ ಮಾಡೋದು, ಅವರಿಗೆ ಕಟೌಟ್ ಕಟ್ಟೋದು. ಅದಾದ ಬಳಿಕ ಆ ಮಂತ್ರಿಯ, ಆ ಶಾಸಕನ, ಆ ಸಂಸದನ ಕುಡಿ, ಅದು ಯೋಗ್ಯತೆ ಇದೆಯೋ ಇಲ್ವೋ, ಆ ಕುಡಿ ನಿಧಾನಕ್ಕೆ ಚಿಗುರಿಗೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಅಲ್ಲಿಗೆ ಹೋಗಿ ನೀರೆರೆಯೋದು, ಗೊಬ್ಬರ ಹಾಕೋದು, ಈ ಕೆಲಸವನ್ನು ಮಾಡಬೇಕು. ಇದು ಕಾರ್ಯಕರ್ತರ ಕತೆ. ಎಲ್ಲ ಪಕ್ಷಗಳದ್ದು ಕೂಡ ಇದೇ ಹಣೆ ಬರ. ಬಟ್ congress 10 lok sabha ಕ್ಷೇತ್ರಗಳು ಹಂಚಿಬಿಟ್ಟಿದ್ದಾರೆ. DK Shivakumar ಅವರು ಹೇಳಿದ್ರು ಯುವಕರಿಗೆ ಮಣೆ ಹಾಕಿದೀವಿ ಅಂತ. ಮಣೆ ಅಂದ್ರೆ ಇದೆ, 10 ಜನ ಕುಟುಂಬದ ಕುಡಿಗಳು.